ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂತಹವರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಸಾಕಷ್ಟು ಪ್ರೋತ್ಸಾಹ ನೀಡ್ತಿದ್ದೀರಿ, ಇದರಿಂದ ನನಗೂ ಸಂತೋಷವಾಗಿ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಲಿಕ್ಕೆ ಅನುಕೂಲವಾಗಿದೆ. ಹಿಂದೆ ಹಿಂದಿನ ಎಪಿಸೋಡ್ನಲ್ಲಿ ಭೃಗುನಂದಿ ನಾಡಿ ಬಗ್ಗೆ ತಿಳಿಸಿದ್ದೆ. ಈ ದಿನ ಕೂಡ ಭೃಗುನಂದಿ ನಾಡಿಯ ಮುಂದುವರೆದ ಭಾಗವನ್ನು ನಾನೀಗ ಹೇಳ್ತೇನೆ. ಪರಾಶರ ಕುಂಡಲಿಯಿಂದ ಫಲಗಳನ್ನು ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಅದೇ ಭೃಗುನಂದಿ ನಾಡಿಯಿಂದ ಸಾಕಷ್ಟು ಫಲಗಳನ್ನು ತಕ್ಷಣಕ್ಕೆ ಪತ್ತೆ ಹಚ್ಚಬಹುದು. ಪರಾಶರ ಕುಂಡಲಿಯಲ್ಲಿ ಷೋಡಶ ವರ್ಗ ಕುಂಡಲಿಗಳನ್ನು ಹಾಕ್ಕೋಬೇಕಾಗುತ್ತೆ. ಪ್ರತಿ ಒಂದೊಂದಕ್ಕೂ ಒಂದೊಂದು ಕುಂಡಲಿಗಳನ್ನು ಹಾಕ್ಕೊಂಡು ಹದಿನಾರು ಕುಂಡಲಿಗಳನ್ನು ನೋಡಿ ಅನಂತರ ಫಲ ನಿರ್ಣಯಕ್ಕೆ ಬರಬೇಕಾಗುತ್ತೆ. ಆದರೆ ಭೃಗು ನಂದಿ ನಾಡಿಯಲ್ಲಿ ಕೇವಲ ಒಂದೇ ಒಂದು ಕುಂಡಲಿಯಿಂದ ನಾವು ಎಲ್ಲವನ್ನು ತಿಳಿದುಕೊಳ್ಬೋದಾಗಿದೆ. ಆ ತಿಳಿದುಕೊಳ್ಳುವ ಸರಿಯಾದ ಮಾರ್ಗ ಈ ದಿನ ನಿಮಗೆ ತಿಳಿಸ್ತಾ ಇದ್ದೇನೆ. ಆಸಕ್ತಿ ಇದ್ದವರು ಸರಿಯಾಗಿ ಅರ್ಥೈಸಿಕೊಂಡು ಕಲ್ತ್ಕೊಂಡ್ರೆ ಸಂತೋಷ. ಹಾಗಾಗಿ ಬನ್ನಿ, ಈ ದಿನ ಭೃಗುನಂದಿ ನಾಡಿ ನೋಡುವ ವಿಧಾನ ಹೇಗೆ ಅಂಥೇಳಿ ತೋರಿಸ್ತೇನೆ. ಕುಂಡಲಿ ಪರಾಶರ ಕುಂಡಲಿ ಈ ರೀತಿ ಇರುತ್ತೆ. ಹಿಂದೆ ಹಾಕಿದಂಥ ಕುಂಡಲಿಯೇ. ಭೃಗುನಂದಿ ನಾಡಿ ಕುಂಡಲಿ ಹಾಕೋದು ಈ ರೀತಿ ಬರುತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತೇಳಿ. ಪೂರ್ವಕ್ಕೆ ಯಾವ್ಯಾವ ಗ್ರಹಗಳು ಕೂತಿದ್ದಾವೆ ಅಂತ ನೋಡಿ. ಇದು ಮೊದಲನೇದು ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ. ಈ ರೀತಿಯಲ್ಲಿ ಗ್ರಹಗಳ ಜಾಗಗಳನ್ನು ಗುರುತಿಸಿದ್ದಾರೆ. ಇದನ್ನು ನೋಡಿ ನೀವು ಕುಂಡಲಿಯನ್ನು ಭರ್ತಿ ಮಾಡೋದಕ್ಕೆ ಕಷ್ಟ ಅನಿಸೋದಾದರೆ ಮೇಷದಿಂದಲೇ ತೆಗೆದುಕೊಳ್ಳಿ. ಬೇರೆ ಲಗ್ನ ಎಲ್ಲೇ ಇರಲಿ, ಮೇಷದಿಂದ ಎಣಿಸಿ. ಮೇಷದಿಂದ ಒಂದು ಐದು ಒಂಬತ್ತು, ಒಂದು ಐದು ಒಂಬತ್ತನೇ ಮನೆಗಳು ಪೂರ್ವ ದಿಕ್ಕಿಗೆ ಬರ್ತವೆ. ಅಲ್ಲಿ ಕುಳಿತಿರುವಂತಹ ಗ್ರಹಗಳನ್ನು ಆ ಜಾಗದಲ್ಲಿ ಬರಿ ಬರಿಬೇಕು. ನಂತರ ದಕ್ಷಿಣದಲ್ಲಿ ಅಂತಂದರೆ ಎರಡು ಆರು ಹತ್ತು ಎಲ್ಲ ತ್ರಿಕೋಣ ಮಾರ್ಗದಿಂದ, ತ್ರಿಕೋಣದಿಂದಲೇ ಸಾಧ್ಯ. ಈ ತ್ರಿಕೋಣ ಎರಡು ಆರು ಹತ್ತು, ಎರಡು ಎರಡು, ಇಲ್ಲಿಂದ ಆರು ಆರು ಮತ್ತು ಹತ್ತು ಈ ಮನೆಗಳನ್ನು ಇಲ್ಲಿ ಗ್ರಹಗಳಿದ್ದರೆ ಇಲ್ಲಿ ಬರೀಬೇಕು. ನೋಡಿ, ಎರಡನೇ ಮನೆಯಲ್ಲಿ ಯಾರೂ ಇಲ್ಲ, ಆರನೇ ಮನೆಯಲ್ಲೂ ಯಾರೂ ಇಲ್ಲ, ಹತ್ತನೇ ಮನೆಯಲ್ಲೂ ಯಾರೂ ಇಲ್ಲ, ಹಾಗಾಗಿ ಇಲ್ಲಿ ಯಾವುದೂ ಇಲ್ಲ. ನಂತರ ಮೂರು ಏಳು ಹನ್ನೊಂದು, ಮೂರು ಏಳು ಹನ್ನೊಂದು, ಮೂರು ಏಳರಲ್ಲಿ ಗ್ರಹಗಳಿದ್ದಾವೆ. ಮೂರರಲ್ಲಿ ಶುಕ್ರ, ಏಳರಲ್ಲಿ ಗುರು ರಾಹು, ಅದನ್ನು ಇಲ್ಲಿ ಭರ್ತಿ ಮಾಡೋದು. ಕೊನೆಯದಾಗಿ ನಾಲ್ಕು ಎಂಟು ಹನ್ನೆರಡು, ನಾಲ್ಕರಲ್ಲಿ ರವಿ, ಎಂಟರಲ್ಲಿ ಶನಿ, ಹನ್ನೆರಡರಲ್ಲಿ ಚಂದ್ರ. ಶನಿ ವಕ್ರನಾಗಿರುವ ಕಾರಣಕ್ಕೆ ಅವನ ಹಿಂದಿನ ಮನೆಯನ್ನು ಅವನು ಪ್ರತಿನಿಧಿಸೋದ್ರಿಂದ ಹಿಂದಿನ ಮನೆ ಬರುವಂಥದ್ದು ಏಳರಲ್ಲಿ. ಏಳು ಅಂದರೆ ಈ ಭಾಗದಲ್ಲಿ ಶನಿ ಇಲ್ಲಿಯೂ ಬರ್ತಾನೆ, ಇಲ್ಲಿಗೂ ಬರ್ತಾನೆ. ಈ ರೀತಿಯಲ್ಲಿ ಕುಂಡಲಿಗಳನ್ನು ಹಾಕ್ಕೋಬೇಕು. ಆ ನಂತರ ಗ್ರಹಗಳ ಕಾರಕತ್ವವನ್ನು ನೀವು ನೆನಪಿನಟ್ಟಿಟ್ಕೋಬೇಕಾಗತ್ತೆ. ವಿದ್ಯೆಗೆ ಕಾರಕ ಬುಧ, ಆರೋಗ್ಯಕ್ಕೆ ಗುರು, ವಿವಾಹಕ್ಕೆ ಶುಕ್ರ ಕುಜ, ಸಂತಾನಕ್ಕೆ ಗುರು, ಸಂಪತ್ತಿಗೆ ಶುಕ್ರ, ಉದ್ಯೋಗಕ್ಕೆ ಶನಿ, ಅಧಿಕಾರ ಅಂತಸ್ತಿಗೆ ರವಿ, ಮಾತೃಸೌಖ್ಯಕ್ಕಾಗಿ ಚಂದ್ರ. ಹೀಗೆ ಎಲ್ಲ ಗ್ರಹಗಳ ಕಾರಕತ್ವವನ್ನು ನೀವು ತಿಳಿದಿರಬೇಕಾಗುತ್ತೆ. ಕಾರಕತ್ವದ ಜೊತೆಗೆ ಪ್ರತಿ ಗ್ರಹಕ್ಕೆ ಪ್ರತಿ ಗ್ರಹ ನೀಡುವಂತಹ ಕರ್ಮಫಲಾಧ್ಯಾಯವನ್ನು ನೀವು ಅರ್ಥ ಮಾಡ್ಕೋಬೇಕು. ಚಂದ್ರನಿಂದ ಏನು, ರವಿಯಿಂದ ಏನು ಕೊಡ್ತಾನೆ, ಶನಿ ಏನೇನು ಉದ್ಯೋಗ ಕೊಡ್ತಾನೆ, ಶುಕ್ರ ಏನೇನು ಕೊಡ್ತಾನೆ, ಈ ರೀತಿಯಲ್ಲಿ ಅವರವರ ಭಾವಗಳನ್ನು ಕಾರಕಗಳನ್ನು ನೀವು ತಿಳ್ಕೊಬೇಕಾಗುತ್ತೆ. ಅದರ ನಂತರ ನೀವು ತಿಳ್ಕೊಬೇಕಾಗಿದ್ದು ನೈಸರ್ಗಿಕ ಮಿತ್ರ ಸಮ ಶತ್ರು ಗ್ರಹಗಳನ್ನು. ಈಗ ನೈಸರ್ಗಿಕ ಮಿತ್ರ ಸಮ ನೋಡಬೇಕು ಅಂತಂದರೆ ರವಿಗೆ ನೈಸರ್ಗಿಕವಾಗಿ ಚಂದ್ರ, ಕುಜ, ಗುರು ಮಿತ್ರರಾಗ್ತಾರೆ, ಬುಧ ಸಮ ಆಗ್ತಾನೆ, ಶನಿ ಮತ್ತು ಶುಕ್ರ ಶತ್ರುಗಳಾಗ್ತಾರೆ. ಚಂದ್ರನಿಗೆ ರವಿ, ಬುಧ ಮಿತ್ರ, ಬಾಕಿ ಎಲ್ಲ ಗ್ರಹಗಳು ಸಮ, ಶತ್ರುಗಳು ಯಾರೂ ಇರೋದಿಲ್ಲ. ಕುಜನಿಗೆ ರವಿ, ಚಂದ್ರ, ಗುರು ಮಿತ್ರರು, ಶುಕ್ರ, ಶನಿ ಸಮ ಆಗ್ತಾರೆ, ಬುಧ ಶತ್ರು ಆಗ್ತಾನೆ. ಬುಧನಿಗೆ ಶುಕ್ರ, ರವಿ ಮಿತ್ರರು, ಕುಜ, ಗುರು, ಶನಿ ಸಮ ಆಗ್ತಾರೆ, ಚಂದ್ರ ಶತ್ರು ಆಗ್ತಾನೆ. ಗುರುವಿಗೆ ರವಿ, ಚಂದ್ರ, ಕುಜ ಮಿತ್ರರು, ಶನಿ ಸಮ, ಶುಕ್ರ ಮತ್ತು ಬುಧ ಶತ್ರುಗಳಾಗ್ತಾರೆ. ಶುಕ್ರನಿಗೆ ಶನಿ, ಬುಧ ಮಿತ್ರರು, ಗುರು, ಕುಜ ಸಮ, ರವಿ, ಚಂದ್ರ ಶತ್ರು. ಶನಿಗೆ ಶುಕ್ರ, ಬುಧ ಮಿತ್ರರು, ಗುರು ಸಮ, ರವಿ, ಚಂದ್ರ, ಕುಜ ಶತ್ರುಗಳು. ರಾಹು ಶನಿಯಂತೆ ಕೆಲಸ ಮಾಡುವುದು, ಕೇತು ಕುಜನಂತೆಯೇ ಕೆಲಸ ಮಾಡ್ತಾನೆ. ನೈಸರ್ಗಿಕ ಶುಭಗ್ರಹಗಳು ಪಾಪಗ್ರಹಗಳು ಯಾರಪ್ಪ ಅಂತಂದರೆ ನೈಸರ್ಗಿಕ ಶುಭಗ್ರಹ ಗುರು, ಶುಕ್ರ, ಬುಧ ಮತ್ತು ಹುಣ್ಣಿಮೆಯ ಚಂದ್ರ. ಪಾಪಗ್ರಹಗಳು ಅಂತಂದರೆ ಶನಿ, ಕುಜ, ರವಿ, ಅಮಾವಾಸ್ಯೆಯ ಚಂದ್ರ, ಇವರಿಷ್ಟು ಪಾಪಗ್ರಹಗಳು. ಬುಧ ಪಾಪಗ್ರಹಗಳ ಜೊತೆಗೆ ಸೇರ್ಕೊಂಡಾಗ ಪಾಪಗ್ರಹಕ್ಕೆ ಬರ್ತಾನೆ, ಶುಭಗ್ರಹಗಳ ಜೊತೆಗೆ ಸೇರ್ಕೊಂಡಾಗ ಶುಭಗ್ರಹದ ಶುಭಗ್ರಹದ ಸೈಡಿಗೆ ಬರ್ತಾನೆ. ಬುಧ ಒಂಟಿಯಾಗಿದ್ದಾಗಲೂ ಕೂಡ ಶುಭಗ್ರಹನಾಗಿ ಅವನು ಕೆಲಸವನ್ನು ನಿರ್ವಹಿಸ್ತಾನೆ. ಈ ರೀತಿ ತಿಳ್ಕೊಂಬಿಟ್ಟು ಅದರ ನಂತರ ಫಲಾಫಲಗಳನ್ನು ನೀವು ತಿಳ್ಕೋಬೇಕಾಗುತ್ತೆ. ಹೇಗೆ ಫಲಾಫಲ ತಿಳ್ಕೊಳ್ಳೋದು? ಸರಿ, ಈಗ ವಿದ್ಯೆಗಾಗಿ ನಾವು ಏನನ್ನು ನೋಡ್ಬೋದು, ಹೇಗೆ ನೋಡ್ಬೋದು? ವಿದ್ಯೆಗೆ ನಾನು ಹೇಳಿದೆ ಬುಧನನ್ನು ನೋಡಬೇಕು ಅಂತೇಳಿ. ಬುಧ ಬುಧನನ್ನು ಬುಧ ಪೂರ್ವದಲ್ಲಿ ಕೂತಿದ್ದಾನೆ. ಬುಧನ ಜೊತೆಗೆ ಕೇತು ಮತ್ತು ಕುಜರಿದ್ದಾರೆ. ಇಲ್ಲಿ ಬುಧನಿಗೆ ಅದು ಬುಧ ಶುಭಗ್ರಹ, ಶುಭಗ್ರಹ ಆಗಿದ್ದ, ಆದರೆ ಕೇತು ಕೂತಿದ್ದಾನೆ, ಕುಜ ಕೂತಿದ್ದಾನೆ. ಬುಧನಿಗೆ ಕುಜ ಸಮಗ್ರಹ ಆಗ್ತಾನೆ, ಸಮ ಆಗ್ತಾನೆ, ಅಷ್ಟು ಕೆಟ್ಟದೇನಲ್ಲ. ಆ ರೀತಿಯಲ್ಲಿ ಲೆಕ್ಕದಿಂದ ತೆಗೆದುಕೊಂಡು ನೀವು ನೋಡಬೇಕು. ಇಲ್ಲಿ ಏನಾಗುತ್ತೆ ಅಂತಂದರೆ, ಬುಧ ಮತ್ತು ಮಂಗಳ ಜೊತೆಗಿರೋದ್ರಿಂದ ಜನಿಸಿದ ಸ್ಥಳದಲ್ಲಿ ಅವರಿಗೆ ವಿದ್ಯಾಭಂಗ ಆಗುತ್ತೆ. ವಿದ್ಯೆ ಬಗ್ಗೆ ನೋಡ್ತಾ ಇದ್ದೀವಿ. ವಿದ್ಯೆ ಜನಿಸಿದ ಸ್ಥಳದಲ್ಲಿ ಭಂಗ ಆಗುತ್ತೆ ಅಂದರೆ ಅಥವಾ ಫೇಲ್ ಆಗ್ತಾರೆ, ಪಾಸ್ ಉತ್ತೀರ್ಣರಾಗೋದಿಲ್ಲ, ಅದು ಕಷ್ಟ ಆಗುತ್ತೆ ವಿದ್ಯಾಭ್ಯಾಸ ಅಂತೇಳಿ. ಅವರು ಏನನ್ನು ಕಲಿಬೋದು? ಕುಜ ಇರೋದ್ರಿಂದ ಮೆಕ್ಯಾನಿಕಲ್, ಎನ್ ಟೆಕ್ನಿಕಲ್ ಈ ಥರದ ವಿದ್ಯಾಭ್ಯಾಸವನ್ನು ಅವ್ರು ಮಾಡ್ತಾರೆ ಅಂತ ಹೇಳ್ಬೋದು. ಬುಧ, ಕೇತು, ಕುಜ ಮೂರು ಜನ ಸೇರ್ಕೊಂಡಿದ್ದಾರೆ ಅಂದಾಗ ಅವರು ಅವರಿಗೂ ಆವಾಗಲೂ ಕೂಡ ವಿದ್ಯೆಯಲ್ಲಿ ಸ್ವಲ್ಪ ಅಡೆತಡೆ ಬರುತ್ತೆ. ಅದಕ್ಕೆ ನೀವು ಹುಡುಕಾಟ ನಡೆಸಬೇಕಾಗುತ್ತೆ. ಅಡೆತಡೆ ಬಂದರೂ ಕೂಡ ಇವರು ಏನು ಮೆಕ್ಯಾನಿಕಲ್, ಮ್ಯೂಸಿಕ್ಕು ಇಂಥವುಗಳಲ್ಲಿ ಅವರು ಪ್ರಾವೀಣ್ಯತೆಯನ್ನು ಅವರು ಪಡಿತಾರೆ. ಜೊತೆಗೆ ಕುಜ ಮತ್ತು ಕೇತು ಮತ್ತು ಬುಧ ಜೊತೆಗೆ ಇರೋದ ಕಾರಣಕ್ಕೆ ಇವರು ಜ್ಯೋತಿಷ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ ಮತ್ತು ಇತರೆ ಅಕ್ಯೂಟ್ ಸೈನ್ಸ್ ಅಂತ ಏನು ಕರಿತೀವಿ ಆ ಥರದ ವಿದ್ಯೆಯನ್ನು ಇವರು ಕಲ್ತ್ಕೊಂಡ್ಬಿಟ್ಟು ಅತ್ಯಂತ ಬುದ್ಧಿವಂತರಾಗಿ, ಜ್ಞಾನಿಗಳಾಗಿ ಅವರು ಪರಿವರ್ತನೆ ಹೊಂದುತ್ತಾರೆ. ಇದನ್ನು ಈ ರೀತಿಯಲ್ಲಿ ನೀವು ತಿಳ್ಕೊಬೇಕಾಗತ್ತೆ. ಹಾಗೆ ಹಣಕಾಸಿನ ವಿಚಾರ ನೋಡಬೇಕು ಅಂತಂದರೆ ಹಣಕಾಸಿಗೋಸ್ಕರ ಏನು ನೋಡಬೇಕು? ಶುಕ್ರನನ್ನು ನಾವು ನೋಡಬೇಕಾಗತ್ತೆ. ಶುಕ್ರನನ್ನು ನೋಡಿದಾಗ ಶುಕ್ರನ ಜೊತೆಗಿರುವವರು ಯಾರು? ಗುರು. ಶುಕ್ರ ಗುರು ಎರಡು ಜನ ಒಟ್ಟಿಗೆ ಸೇರಿದಾಗ ಅವರಿಗೆ ಸ್ವಂತ ಮನೆ ಇರ್ತದೆ ಮತ್ತು ಧನ ಸಂಪತ್ತು ಚೆನ್ನಾಗಿರುತ್ತೆ ಅಂತ ಹೇಳಿ ಅರ್ಥ ಆಗುತ್ತೆ. ಹಾಗೆ ಶುಕ್ರ ಮತ್ತು ಶನಿ ಜೊತೆಗಿದ್ದಾರೆ. ಶುಕ್ರ ಶನಿ ಜೊತೆಗಿದ್ದಾಗ ಒಳ್ಳೆಯ ಆದಾಯ ಬರುತ್ತೆ. ಹಿಂದೊಮ್ಮೆ ನಿಮಗೆ ಹೇಳಿದ್ದೆ ಅಂತ ನೆನಪಿರುತ್ತೆ, ನೆನಪಿದೆ ನನಗೆ. ಫೈವ್ ಟೂ ಏಯ್ಟ್ ಅಂತ ಹೇಳಿದ್ದೆ ಫೋನ್ ನಂಬರ್ನಲ್ಲಿ, ಫೈವ್ ಟೂ ಏಯ್ಟ್ ತಗೊಳ್ಳಿ ಅಂತ ಹೇಳಿ. ಯಾಕೆ ಅಂತಂದರೆ ಐದು ಬುಧ, ಎರಡು ಚಂದ್ರ, ಎಂಟು ಶನಿ ಹೇಗೆ ಈಗ ಅವರು ಒಟ್ಟಾಗ್ತಾರೋ ಅದೇ ರೀತಿ ಫೈವ್ ಫೋರ್ ಸಿಕ್ಸ್ ಹೇಳಿದ್ದೆ. ಐದು ನಾಲ್ಕು ಆರು, ಐದು ಬುಧ, ನಾಲ್ಕು ರಾಹು, ಆರು ಶುಕ್ರ. ಹೀಗೆ ಶುಕ್ರ ಸಂಪತ್ತಿಗೆ ಕಾರಕನಾಗ್ತಾನೆ. ಶುಕ್ರನ ಜೊತೆಗೆ ಶನಿ ಸೇರಿದಾಗ ಅವರಿಗೆ ಒಳ್ಳೆಯ ಆದಾಯ ಇರುತ್ತೆ. ಆದರೆ ಶನಿ ನಿಧಾನ ಗ್ರಹ, ಶನಿ ನಿಧಾನ ಗ್ರಹ ಆಗಿರೋದ್ರಿಂದ ಸಂಪತ್ತು ಬರೋದು ಸ್ವಲ್ಪ ವಿಳಂಬ ಆಗುತ್ತೆ ಅಷ್ಟೇ ಹೊರತು ಬರೋದಿಲ್ಲ ಅಂತ ಅಲ್ಲ, ನಿಧಾನಕ್ಕೆ ಬರುತ್ತೆ. ಅವರಿಗೆ ಆ ವಯಸ್ಸಿನ ಅಂತರದ ನಂತರ ನೀವು ಅದನ್ನು ನೋಡಿಕೊಂಡಾಗ ಅದು ತಿಳಿತದೆ. ಅವರವರ ದಶಾಭುಕ್ತಿ ಯಾವಾಗ ಬರುತ್ತೋ ಆವಾಗ ಆ ಹಣದ ಹರಿವು ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೂ ದೊಡ್ಡ ವಿಚಾರ ಅಂತಂದರೆ ಶುಕ್ರ ರಾಹುವಿನ ಜೊತೆಗಿದ್ದಾನೆ. ರಾಹು ಅಂತಂದರೆ ಭಾರೀ ಗ್ರಹ, ಭಾರೀ ಗ್ರಹ. ರಾಹುಗೆ ಶುಕ್ರ ಏನು ಶತ್ರು ಅಲ್ಲ, ಮಿತ್ರನೇ. ಹಾಗಾಗಿ ಶುಕ್ರ ರಾಹು ಸೇರಿಕೊಂಡಾಗ ಭಾರೀ ಸಂಪತ್ತು, ದೊಡ್ಡ ಸಂಪತ್ತು ಅಥವಾ ದೊಡ್ಡ ಹುದ್ದೆ ಅಥವಾ ದೊಡ್ಡ ಕಾರ್ಯ, ದೊಡ್ಡ ಅಧಿಕಾರನೂ ಅವರಿಗೆ ಸಿಗುವ ಸಂಭವ ಇರುತ್ತೆ. ಇವರು ಈ ಶುಕ್ರ ರಾಹುವಿನ ಯುತಿಯಿಂದಾಗಿ ಒಳ್ಳೆಯ ಸಂಪಾದನೆಯನ್ನು ಮಾಡಿ ಅತ್ಯಂತ ಸಂತೋಷವನ್ನು ಹೊಂದ್ತಾರೆ ಅಂತೇಳಿ ನೀವು ತಿಳ್ಕೊಬೋದು. ಅದೇ ರೀತಿಯಲ್ಲಿ ಇತರೆ ಗ್ರಹಗಳ ಬಗ್ಗೆಯೂ ನೀವು ಇದನ್ನು ಪಟ್ಟಿಯನ್ನು ಇಟ್ಟುಕೊಂಡು ನೀವು ಹುಡುಕಿದಾಗ ನಿಮಗೆ ನಿಖರವಾದ ಭವಿಷ್ಯ ಇದರಿಂದ ತಿಳಿತದೆ ಅಂತ ಹೇಳಿ ಹೇಳ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.